ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ಇವತ್ತು ನಂಬಲ್ಲಿ ಒಂದು ಹೊಸದು ಅಪ್ಪೆ ಆಟೋ ಬಂದದ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ಸಲಿನ್ ಪೂರ್ತಿ ವಿಡಿಯೋ ನೋಡ್ರಿ. ಅರ್ಧಂಬರ್ಧ ವಿಡಿಯೋ ನೋಡ್ರಿ, ಏನೂ ಗೊತ್ತಾಗಲ್ಲ. ಪೂರ್ತಿ ವಿಡಿಯೋ ನೋಡ್ರಿ, ಕ್ಲಿಯರಾಗಿ ಗೊತ್ತಾಗ್ತದ. ಇದೆ ನೋಡ್ರಿ, ಅಪ್ಪೆ ಆಟೋ ಮಾರಾಟಕ್ಕೆ ಬಂದದ, ಬ್ಲೂ ಕಲರು. ಯಾರಿಗನ ಬೇಕೈತಪ್ಪ ಅಂತಂದ್ರೆ ಇದು ಆಟೋ ನೋಡ್ಬೋದು. ಇದ್ರ ಮಾಡಲ್ ಬಂದ್ಬಿಟ್ಟು 2001-1-2025. ಇದು 9 ತಿಂಗಳ ಗಾಡಿ ಅದ ರೀ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ನೋಡ್ರಿ, ಪಾರ್ಟಿ ಹೇಳಕತ್ತಾರ. ಕಂತಿನ ಗಾಡಿ ಅದ. ಯಾರಿಗನ ಕಂತಿನ ಸೌಲಭ್ಯಲಿಂತ ಬೇಕೈತಪ್ಪ ಅಂತಂದ್ರೆ ಈ ಗಾಡಿ ನೋಡ್ಬೋದು. ಟೋಟಲಿ 48 ಕಂತವ್ರಿ ಈ ಗಾಡಿಗೆ. 48 ಕಂತಿನಾಗ 9 ಕಟ್ಟಿದಾರ ಅವರು. ಉಳಿದಿವು 38 ಕಂತು ನೀವು ಕಟ್ಕೋಬೇಕು. 9 ಕಂತು ಬಿಡ್ತೀನಿ ಅಂತ ಹೇಳಿದಾರೆ ಅವರು. ಅವ್ರ ಹ್ಯಾಂಡ್ ಕ್ಯಾಶ್ ಅಂದ್ರೆ 1,50,000 ಕೊಡ್ಬೇಕಂತ ಹೇಳ್ಯಾರ. 1,50,000 ರೂಪಾಯಿ ಅವ್ರ ಕೈದಾಗ ಹ್ಯಾಂಡ್ ಕ್ಯಾಶ್ ಕೊಟ್ಟಿದ್ಮೇಲೆ ಉಳ್ದು 38 ನೀವೇ ಕಟ್ಕೊಂಡು ಹೋಗ್ಬೇಕು. ಈ ಗಾಡಿ ಅಡ್ರೆಸ್ ಬಂದ್ಬಿಟ್ಟು ನೋಡ್ರಿ, ದಾವಣಗೆರೆ. ಯಾರಿಗನ ಕಂತಿನ ಸೌಲಭ್ಯದಾಗ ಬೇಕಾಯ್ತಪ್ಪ ಅಂತಂದ್ರೆ ಈ ಗಾಡಿ ನೋಡ್ಬೋದು ನೀವು ಈಸಿ. ಎಲ್ಲ ಕಂತು ಗಿಂತೆಲ್ಲ ಮಾಡಿಸಿದೆ ಅದ. ಬರೇ ಅವ್ರಿಗೆ ಹ್ಯಾಂಡ್ ಕ್ಯಾಶ್ ಕೊಡಬೇಕು, ನೀವು ಕಂತು ಕಂಟಿನ್ಯೂ ಮಾಡ್ಕೊತ ಹೋಗ್ಬೇಕು. ಗಾಡಿ ಯಾವ ಥರ ಅದ, ಕಂಡೀಷನ್ ಯಾವ ಥರ ಅದ ಎಲ್ಲ ನೋಡ್ರಿ, ಇಲ್ಲೇ ಎಲ್ಲ ಗೊತ್ತಾಗ್ತದ. ಏನಿಲ್ಲ, 9 ತಿಂಗಳ ಗಾಡಿ ಅದ ಬರೇ. ಅದ್ರ ಜೊತೆಗೆ ಎಲ್ಲ ಇದ್ರ RC card ಹಾಕೀನಿ ಪೂರಾ. RC ಕಾರ್ಡ್ನು ಚೆಕ್ ಮಾಡ್ಕೊರಿ ಕ್ಲಿಯರಾಗಿ. ಫುಲ್ ಡೀಟೇಲ್ಸ್ ಸಿಗ್ತದೆ ಅದರೊಳಗೆ ನಿಮಗೆ. ಗಾಡಿ ಎಲ್ಲ ಕಂಡೀಷನ್ ಅದ ರೀ, ಗುಡ್ ಕಂಡೀಷನ್ ಗಾಡಿ ಅದ, 9 ತಿಂಗಳದ. ಮತ್ತು ಇದ್ರ ಕಂತು ಬಂದುಬಿಟ್ಟು ನೋಡ್ರಿ, 6,378 ರೂಪಾಯಿ ಕಂತದ ತಿಂಗಳಿಗೆ. ಇನ್ನು ಡ್ಯೂ 38 ಕಂತವ. ಈ ಕಂತು ಕ್ಲಿಯರ್ ಮಾಡ್ರೆ ನಿಮ್ಮ ಗಾಡಿ ಕ್ಲಿಯರ್ ಆಗ್ತದ. ಪಾರ್ಟಿಗೆ 1,50,000 ರೂಪಾಯಿ ನೀವು ಕ್ಯಾಶ್ ಕೊಟ್ಟು ಉಳ್ದಿ ಕಂತುಗಳನ್ನ ಕಂಟಿನ್ಯೂ ಮಾಡಬೇಕು. ಇದ್ರಾಗ ನಿಮಗೆ ಬೆನಿಫಿಟ್ ಏನದಪ್ಪ ಅಂತಂದ್ರೆ 9 ಕಂತು ಆಫರ್ನಾಗ ಸಿಗ್ತಾವೆ ನಿಮಗೆ ಅಷ್ಟೇ, ಮತ್ತೇನಿಲ್ಲ, ಆಫರ್ದಾಗ ಅದ ಅದು. ಯಾರಿಗನ ಕಂಟಿನ್ಯೂ ಲೋನ್ ಇದ್ದ ಗಾಡಿ ಬೇಕಾಯ್ತಪ್ಪ ಅಂದ್ರೆ ಈ ಗಾಡಿ ನೋಡ್ಬೋದು ನೀವು ಈಸಿಯಾಗಿ. ಗಾಡಿ ಫೋಟೋಸ್ ಹಾಕಿದ್ದೀನಿ ನೋಡ್ರಿ, ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನನ್ನ ಹತ್ರ ದುಡ್ಡಿಲ್ಲಪ್ಪ ಅಂತಂದ್ರೆ ಕಂತಿನ ಮೇಲೆ ತೊಗೊಳ್ತೀನಿ ಅಂತಂದ್ರೆ ಇದು ಆಫರಾಗಿ ಬಂದಿದೆ. ಯಾಕಪ್ಪ ಅಂತಂದ್ರೆ ಅವರು 9 ಕಂತು ಫ್ರೀ ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಹೇಳತ್ತೀನಿ, ಯಾರಿಗನ ಆಫರ್ನಾಗ ಬೇಕಾಯ್ತಂದ್ರೆ ಇದು ನೋಡ್ಬೋದು ನೀವು.
ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ. ಬರೀ 9 ತಿಂಗಳ ಗಾಡಿ ಅದ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಯ್ತಪ್ಪ ಅಂತಂದ್ರೆ ಪಾರ್ಟಿಗೆ ಮಾತಾಡ್ಬೋದು. ಅವ್ರ ನಂಬರ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಏನದ ಎಲ್ಲ A to Z ಕೇಳ್ಕೊಬೋದು ಪಾರ್ಟಿಗೆ ನೀವು. ಪೂರ ಕ್ಲಿಯರ್ ಮಾಡ್ಕೊಬೋದು ನೀವು. ನೋಡಿರಿ, ಗಾಡಿ ಯಾರಿಗಾನ ಬೇಕಾಯ್ತಪ್ಪ ಕಂತಿನ ಮೇಲೆ ಅಂದ್ರೆ ಈಸಿಯಾಗಿ ಸಿಗ್ತದ. ದಾವಣಗೆರೆ ಗಾಡಿ ಇದು. ಅಲ್ಲೇ ಸುತ್ತಮುತ್ತ ಹಳ್ಳಿದ ಗಾಡಿ ಅದು. ಪಾರ್ಟಿ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ, ಕ್ಲಿಯರ್ ಮಾಡ್ಕೋರಿ ಏನು ಭೀ ಇರಲಿ. ಗಾಡಿ ಎಲ್ಲ ಫುಲ್ ಗುಡ್ ಕಂಡೀಷನ್ ಅದ. ಗಾಡಿಗೆ ಸಾತ್ ಟೋಟಲಿ ಬಾಡಿ ಗಿಡಿ ಎಲ್ಲ ರೆಡಿ ಮಾಡಿದೆ ಅದ. ಗಾಡಿಗೆ ನೀವು ಏನು ಮಾಡ್ಸಪ್ಲೇನೇ ಇಲ್ಲ, ಬರೀ ತೊಗೊಳ್ಬೇಕು, ನಡೆಸ್ಬೇಕು ಅಷ್ಟೇ. ಕಂತು ನಿಮ್ಮ ಒಂದು ಲೆಕ್ಕಲ್ಲಿ ಕಂತು ಭೀ ಕಂಫರ್ಟ್ ಅದ, 6378 ಅಂದರೆ. ಅದಕ್ಕೋಸ್ಕರ ಯಾರಿಗಾದರೂ ಕಂತಿನ ಮೇಲೆ ಗಾಡಿ ಬೇಕಾಯ್ತಪ್ಪ ಅಂದ್ರೆ ಇದು ಈಸಿಯಾಗಿ ನೋಡ್ಬೋದು ನೀವು, ಹಾಗೇನಿಲ್ಲ. ಎಲ್ಲ ಡೀಟೇಲ್ಸ್ಗಾಗಿ ನಾವು ಅವ್ರ ನಂಬರ್ ಕೊಟ್ಟಿರ್ತೀವಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿರಿ, ಪೂರ ಕ್ಲಿಯರ್ ಮಾಡ್ಕೋರಿ. ಬೆನಿಫಿಟ್ ಏನಿಲ್ಲ, 9 ಕಂತು ಮಾತ್ರ ಆಫರ್ ಕೊಡ್ತಾ ಇದ್ದಾರೆ, ಅದ್ರ ಸಲಿಂದೆ ಅದೇ ಬೆನಿಫಿಟ್ ನೋಡಿ. ನಮ್ಮ ಚಾನಲ್ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.